ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಅರ್ಕಾವತ್ತು ಪದಗಳು ಭಾಗ ಎರಡು, ಎಪ್ಪತ್ತೈದು ಅರ್ಕಾವತ್ತು ಪದಗಳಿಗೆ ಉದಾಹರಣೆಗಳು. ಇವತ್ತಿನ ಹಿತನುಡಿ: ಎಲ್ಲಿ ಮಾತನಾಡಬೇಕು ಎಂದು ತಿಳಿದವನಿಗಿಂತ ಎಲ್ಲಿ ಮೌನ ವಹಿಸಬೇಕು ಎಂದು ತಿಳಿದವನು ನಿಜವಾದ ಬುದ್ಧಿವಂತ. ಈಗ ಅರ್ಕಾವತ್ತು ಪದಗಳಿಗೆ ಉದಾಹರಣೆ. ಮೊದಲನೇದಾಗಿ ಪೂರ್ಣ, ದೀರ್ಘ, ನರ್ಮದ, ಧರ್ಮರಾಯ, ಜೀರ್ಣೋದ್ಧಾರ, ವಿಸ್ತೀರ್ಣ, ನಿರ್ದೇಶನ, ನಿರ್ದಿಷ್ಟ, ಅರ್ಧಾನೆ, ಏರ್ಪಡು, ಕಾರ್ಯಕ್ರಮ, ಕಾರ್ಯ, ಪೂರ್ವಾಪರ, ವರ್ಣಮಾಲೆ, ಮರ್ಮ, ಚರ್ಚೆ, ನಿಸರ್ಗ, ನಿರ್ದಿಷ್ಟ, ನಿರ್ಲಕ್ಷ್ಯ, ಅಧರ್ಮ, ಸಾಮರ್ಥ್ಯ, ಪೂರ್ವಕ, ವರ್ಗಾವಣೆ, ಸರ್ವಸ್ವ, ಸೂರ್ಯಾಸ್ತ, ಆಶ್ಚರ್ಯ, ಪ್ರಾರ್ಥನೆ, ಮೂರ್ತಿ, ಸುವರ್ಣ, ಸಂಘರ್ಷ. ಕಾರ್ಯದರ್ಶಿ, ಸಾರಿ, ಕಾರ್ಯ ಎರಡು ಸಲ ಬರ್ದಿದ್ದೀನಿ. ದರ್ಶಿ, ಸರ್ವಾಂಗೀಣ, ಅಂತರ್ಗತ, ಸಂವರ್ಧನೆ, ಹೃತ್ಪೂರ್ವಕ, ನಿರ್ಮಾಣ, ತೀರ್ಥಯಾತ್ರೆ, ಸಹಾಯಾರ್ಥ, ಸರ್ವಧರ್ಮ, ತ್ರಿವರ್ಣ, ಸಾರ್ವಜನಿಕ, ಚರ್ಮ, ದ್ರೋಣಾಚಾರ್ಯ ಮತ್ತು ಕರ್ತೃ. ವಿಮರ್ಶೆ, ಪ್ರದರ್ಶನ, ಸಂದರ್ಭ, ಪರಮಾಶ್ಚರ್ಯ, ಅನ್ವರ್ಥ, ಗಂಧರ್ವ, ಮಾರ್ನುಡಿ, ತೋರ್ಪಡಿಸು, ದಾರ್ಶನಿಕ, ಕಾರ್ಯಕ್ರಮ, ದರ್ಜೆ, ಕಲಬುರ್ಗಿ, ಸರ್ವಜ್ಞ, ಸಂಕೀರ್ಣತೆ, ಪುನರ್ಜನ್ಮ. ನಿರರ್ಗಳ, ಧಾರ್ಮಿಕ, ಸೌದಾರ್ಯ, ಖರ್ಜೂರ, ಕಾರ್ಪಣ್ಯ, ಮಹತ್ಕಾರ್ಯ, ಶೀರ್ಷಿಕೆ, ವರ್ಗೀಯ, ಭೂಗರ್ಭ, ಮಹರ್ಷಿ, ಔದಾರ್ಯ, ಪಿತ್ರಾರ್ಜಿತ, ವರ್ಧಕ, ಶಬ್ದಾರ್ಥ, ದುರ್ಗೆ. ಇವು ಎಪ್ಪತ್ತೈದು ಉದಾಹರಣೆಗಳು ಅರ್ಕಾವತ್ತು ಶ ಪದಗಳಿಗೆ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.